ತರಕಾರಿಗಳು ಕ್ಯಾರೆಟ್ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ದಪ್ಪ ಮೆಣಸಿನ್ಕಾಯಿ, ಸೌತೆಕಾಯಿ, ಹಾಗೆ ಎಲೆಕೋಸು. ಇದಿಷ್ಟು ತರಕಾರಿ ಹಾಕಿದ್ರೇ ಒಂದು ರೋಲು ಕಂಪ್ಲೀಟಾಗಿ ಸೂಪರ್ ಟೇಸ್ಟ್ ಬರೋದು. ಇದ್ರ ಜೊತೆಗೆ ಕೆಚಪ್. ಹಾಗೆ ನೀವು ಚಪಾತಿಗಾರು ಮಾಡಬಹುದು ಅಥವಾ ಪರೋಟಗಾರು ಮಾಡಬಹುದು. ಇಲ್ಲ ಅಂದರೆ ಈ ಥರ ರೋಲರ್ದು ಪರೋಟ ಸಿಗತ್ತೆ, ರೋಲರ್ ಪರೋಟ. ಇದಕ್ಕೋಸ್ಕರನೇ ಸಪ್ರೇಟು ಗೋಧಿ ಅಥವಾ ರಾಗಿದು ಸಿಗತ್ತೆ, ಅದನ್ನಾರು ನೀವು ಯೂಸ್ ಮಾಡ್ಕೋಬಹುದು. ಇದು 4 ಧಾನ್ಯಗಳಿಂದ ಮಿಶ್ರಿತವಾದ ಒಂದು ರೋಲರ್ದು ಅಂತಲೇ ಹೇಳ್ಬಹುದು. ಇದನ್ನು ಬೇಯಿಸ್ಕೋತೀನಿ ಇವಾಗ. ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ ಹಾಕೊಂಡು ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿರುತ್ತೆ. ಸೊ ಪರೋಟ ಎಲ್ಲ ಆದರೆ ಸ್ವಲ್ಪ ದಪ್ಪ ಆಗತ್ತೆ, ಮಕ್ಕಳುಗಳು ಸಹ ಬಾಯಿಗೆ ಹಾಕೊಂಡು ತಿನ್ನೋಕ್ಕಾಗೋದಿಲ್ಲ, ನಮಗೂ ಅಷ್ಟು ಕಂಫರ್ಟ್ ಅನ್ಸಲ್ಲ, ಅದೆಲ್ಲ ಮೈದಾ ಆಗಿರತ್ತಲ್ವ. ನೀವು ಆದಷ್ಟು ಈ ಥರ ಗೋಧಿದೆಲ್ಲ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಗ ಫ್ರೈ ಆಗಿಬಿಡುತ್ತಿದು, ಅಂದರೆ ಬೇಗ ಬೇಯಿಸುತ್ತೆ, ಬೇಯಿಸ್ಕೋಬಹುದು, ಟೈಮ್ ತಗೊಳ್ಳಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ. ಇದು ಸಂಜೆ ಸ್ನ್ಯಾಕ್ಸ್ಗಾರು ಆಗಿರಬಹುದು, ಬೆಳಿಗ್ಗೆ ಲೈಟಾಗಿ ಒಂದು ಬ್ರೇಕ್ಫಾಸ್ಟ್ ಬೇಕು ಅಂತ ಅಂದರೆ ಅವಾಗ್ಲೂ ಸಹ ನೀವು ಮಾಡ್ಕೋಬಹುದು. ಈ ಥರ ಪ್ರೆಸ್ ಮಾಡಿ ಮಾಡಿ ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಫ್ರೈ ಆಗುತ್ತೆ. ಸಣ್ಣೂರಿಲೇ ಬೇಯಿಸ್ಕೋತೀವಿ ಅಂದರೆ ಇದು ಗರಿಯಾಗಿಬಿಡುತ್ತೆ, ಟೇಸ್ಟು ಚೆನ್ನಾಗಿರಲ್ಲ. ನಾ ತಗೊಂಡಿದ್ದೀನಲ್ವ ತರಕಾರಿ, ಅದು ಒಂದು 4ರಿಂದ 5 ರೋಲರ್ನ ಮಾಡಬಹುದು. ಇಲ್ಲಿ ಯಾವುದೇ ರೀತಿ ಫ್ರೈ ಮಾಡ್ತಿಲ್ಲ, ಹಸಿ ತರಕಾರಿನೇ ಯೂಸ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ ರೋಲು. ರೀತಿ ಇನ್ನೊಂದನ್ನು ಬೇಯಿಸ್ಕೊತೀನಿ. ಇದು ರೋಲ್ ಮಾಡೋದಕ್ಕೆ ಶೀಟು ಈ ಥರದ್ದು ಸಿಗತ್ತೆ ನಿಮಗೆ, ಹಾಗೆ ಇದನ್ನು ಕಾಳುಗಳು ಒಣಗೋದಕ್ಕೆ ಹಾಗೆ ವಡೆಗಳೆಲ್ಲ ಮಾಡಿದ್ರೆ ಏನಕ್ಕಾದರೂ ಯೂಸ್ ಆಗುತ್ತೆ. ಇದನ್ನು ನಾನಿಲ್ಲಿ ನೀವು ಎಷ್ಟು ರೋಲ್ ಮಾಡ್ತೀರಾ ಅಷ್ಟನ್ನು ತಗೊಳ್ಳಿ. ಅಂದರೆ ನಾನಿಲ್ಲಿ ಎರಡು ಸಾಕು ಶೀಟು, ಯಾಕಂದರೆ ಕೈಲೆಲ್ಲ ಮಾಡ್ಕೊಂಡು ತಿಂದರೆ ಅದು ಹೊರಗಡೆ ಬೀಳುತ್ತೆ, ಕೈಗೆಲ್ಲ ಆಗತ್ತೆ. ಇದು ಹಿಂಗಾದರೆ ಓಡಾಡ್ಕೊಂಡು ತಿನ್ನಬಹುದು ಅನ್ನೋ ಒಂದು ಕಾರಣಕ್ಕೆ ಇವಾಗ ನಾನು ಮಾಡ್ತೀನಿ ನೋಡಿ. ಹಾಕ್ಕೊಂಡು ನಿಮ್ಗೆ ಯಾವ ಯಾವ ತರಕಾರಿಗಳಿಷ್ಟ ಅದನ್ನೆಲ್ಲನೂ ಸ್ಪ್ರೆಡ್ ಮಾಡೋಣ. ಮೊದಲಿಗೆ ಬಂದು ಕೆಚಪ್ ಹಾಕೋಣ, ಟೊಮೊಟೊ ಕೆಚಪ್ ಅಥವಾ ಮಯೋನೆಸ್ ಇದ್ದರೆ ಅದಾರು ಹಾಕಬಹುದು.
ಹಿಂಗೆ ಬ್ರಹ್ಮಾಂಡ ಬಿಡಿಸಿ ಫಸ್ಟು.
ಇವಾಗ ವೆಜಿಟೇಬಲ್ಸ್.
ಬ್ರಹ್ಮಾಂಡದ ಮೇಲೆ ಸೂರ್ಯ, ಭೂಮಿ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಇನ್ನೊಂದು ಹಾಕ್ಬಿಡಿ.
ಅಷ್ಟೇ ಇರೋದು.
ಶನಿ ಯಾವ್ದಾರು ಹಾಕ್ಬಿಡಿ. ಹಾಂ,
ಇವಾಗ ಸಾಲ್ಟ್ ಹಾಗೆ ಪೆಪ್ಪರ್ನ ಹಾಕೊಳ್ಳಿ.
ಶನಿ, ಯುರೇನಸ್.
ಇದು ಹಾಕಿದ್ರೆ ರೋಲು ರೆಡಿ ಆಗುತ್ತೆ. ಇದಕ್ಕೂ ಅದೇ ರೀತಿ ಫಿಲ್ ಮಾಡ್ಕೊಬಿಡ್ತೀನಿ. ಈ ರೀತಿ ಆಗಿದೆ. ಇವಾಗ ಇದನ್ನು ರೋಲ್ ಮಾಡೋಣ ಬನ್ನಿ. ಚೀಸು, ಪನ್ನೀರು ಏನಾದ್ರೂ ನೀವು ಹಾಕೊಳ್ಬಹುದು, ತುಂಬ ಚೆನ್ನಾಗಿ ಆಗುತ್ತೆ. ಸೊ ಈ ತರಕಾರಿನೇ ತುಂಬ ಜಾಸ್ತಿ ಆಗಿದೆ. ಅಂದರೆ ಪರೋಟಾಗೆಲ್ಲ ಸ್ವಲ್ಪ ಜಾಸ್ತಿ ಹಿಡಿಯತ್ತೆ, ಅದು ತುಂಬ ಅಗಲ ಇರುತ್ತಲ್ವ. ಇದನ್ನು ಈ ಥರ ಸುತ್ಕೊಳ್ಳೋಣ. ಈ ಥರ ನೀವು ತಿನ್ನಬೇಕಾದ್ರೆ ಓಪನ್ ಮಾಡಿಕೊಂಡು ತಿನ್ನೋ ಅಂಥದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಟೇಸ್ಟ್ ತಿಂದ್ಬಿಟ್ಟು ಹೇಳ್ತಾರೆ ಜಾನು. ತೊಳಿ.
ಚೆನ್ನಾಗಿದೆ.
ಬೆಳಗಿನ ಬ್ರೇಕ್ಫಾಸ್ಟ್ ಇದಾಗಿತ್ತು ನಮಗೆ. ಸೊ ಇದು ಮಾಡ್ಕೊಂಡು ತಿನ್ನಿ, ಹೇಗಿತ್ತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ ಒತ್ತಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಇದು ನಮ್ಮಿಬ್ಬರ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರೋದ್ರಿಂದ ಮುಖನೂ ಸಹ ತೊಳೆದಿಲ್ಲ, ಬೇಗ ಬೇಗ ತಿಂತಾ ಇದ್ದೀವಿ, ಯಾಕಂದರೆ ಅಷ್ಟು ಹೊಟ್ಟೆ ಹಸ್ದಿತ್ತು.